ವೀಕ್ಷಕರೇ, ನೀವು ನೋಡ್ತಾ ಇರೋದು ಮುಳಬಾಗಿಲು ನ್ಯೂಸ್ ಯೂಟ್ಯೂಬ್ ಚಾನಲ್. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು ಮುಳಬಾಗಿಲು ನ್ಯೂಸ್ ಯೂಟ್ಯೂಬ್ ಚಾನಲ್.
Snow Music Studio.
ಏನು ಇವತ್ತು ಮಳೆಕಾಲ ಬಂದಂತೂ ನಿಜವಾಗಿ ಸೋರುತ್ತೆ, ಅದು ಬಿದ್ದೋಗೋ ಮಟ್ಟಕ್ಕಿರೋದ್ರಿಂದ ಆಚೆ ಬಂದು ಪಾಪ ಅಲ್ಲಿ ಹಾಲ್ ಡೈರಿ ಇದೆ, ಪಕ್ಕದಲ್ಲಿ ಹಾಲ್ ಡೈರಿಯಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾಯಿದ್ದಾರೆ. ಇದು ಈ ಸ್ಥಿತಿ ಬಂದಿದೆ ಇಲ್ಲಿ ನಮ್ಮ ಮುಳಬಾಗಿಲು ತಾಲೂಕಿನ ಮುದಿಗೆರೆ ಮಜರಾ ಗಡ್ಡೂರು ಗ್ರಾಮ ಪಂಚಾಯಿತಿಯ ಒಂದು ಸಂಸ್ಥೆ. ಅದಕ್ಕೆ ನಾವು ಸರ್ಕಾರಕ್ಕೆ ಕೂಡ ಮನವಿ ಮಾಡಿದ್ದೀವಿ, ಈ ಸಾಕಷ್ಟು ಸಲ ಹೋರಾಟಗಳು ಕೂಡ ಮಾಡಿದ್ದೀವಿ. ಅದಕ್ಕೆ ಈ ಕೂಡಲೇ ಸರ್ಕಾರ ಮತ್ತು ಅಧಿಕಾರಿಗಳು ಕೂಡ ಪರಿಶೀಲಿಸಿ ದಯವಿಟ್ಟು ಈ ಆದಷ್ಟು ಬೇಗ ನಮಗೆ ಗಮನಹರಿಸಿ ಬಿಲ್ಡಿಂಗನ್ನು ನಮಗೆ ಈ ಕೂಡಲೇ ಕಟ್ಟಿಸ್ಕೊಡ್ಬೇಕಾಗಲಿ ಮನವಿ ಮಾಡ್ತಾಯಿದ್ದೀವಿ. ಯಾಕಂದರೆ ಅಧಿಕಾರಿಗಳು ಪಾಪ ಇಲ್ಲಿ ಕೂತ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ, ಜನ ಬಂದ್ರೂ ಇಲ್ಲಿ ಒಂದು 10 ಜನ ಬಂದು ನಿಂತ್ಕೊಳ್ಳೋಕ್ಕಾಗಲ್ಲ, ಒಂದು ಮೀಟಿಂಗ್ ಮಾಡೋಕ್ಕಾಗ್ತಾಯಿಲ್ಲ. ಒಂದು ಏನು ನಮ್ಮ ಗ್ರಾಮ ಪಂಚಾಯತಿ ಒಂದು ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು, ಒಂದು ಮೀಟಿಂಗ್ ಮಾಡಿದ್ರು ಕೂಡ ಜಾಗ ಇಲ್ಲ. ಜಾಗ ಇಲ್ಲಿ ಇರ್ತಕ್ಕಂಥ ಜಾಗದಲ್ಲಿ ಕೂಡ ಈ ಬಿಲ್ಡಿಂಗ್ ಬಿದ್ದೋ ಮಟ್ಟಕ್ಕಿದೆ. ಕಂಪ್ಯೂಟರ್ ಸೆಕ್ಷನ್ ಎಲ್ಲ ತೊಗೊಂಡೋಗಿ ನಮ್ಮ ಹಾಲ್ ಡೈರಿಯಲ್ಲಿ ಅವ್ರು ಕೇಳಿಕೊಂಡು ಅವ್ರ ಹತ್ರ ಇಟ್ಕೊಂಡಿದ್ದಾರೆ. ಆದ್ದರಿಂದ ಗಮನಹರಿಸಿ ದಯವಿಟ್ಟು ಈ ಕೂಡಲೇ ನಮಗೆ ಸರ್ಕಾರ ಮುದಿಗೆರೆ ಮಜರಾ ಗಡ್ಡೂರು ಗ್ರಾಮ ಪಂಚಾಯತ್ ಏನಿದೆ ಇವತ್ತು ಮುದಿಗೆರೆಯಲ್ಲೇ ಎಲ್ಲ ಒಂದು ಜಾಗ ಇರ್ತಕ್ಕಂಥ ಖಾಲಿ ಇರ್ತಕ್ಕಂಥ ಜಾಗದಲ್ಲಿ ನಮಗೆ ಪರಿಶೀಲಿಸಿ ಬಿಲ್ಡಿಂಗ್ ಕಟ್ಸ್ಕೊಡ್ಬೇಕಾಗಿ ಇಲ್ಲಿ ನಾವು ಮನವಿ ಮಾಡ್ಕೊತಾ ಇದ್ದೀವಿ.